ಭಾರತದ ಚುನಾವಣಾ ಪ್ರಕ್ರಿಯೆಗಳನ್ನು ವೀಕ್ಷಿಸಲು ಆಗಮಿಸಿರುವ ವಿವಿಧ ದೇಶಗಳ ಅಂತಾರಾಷ್ಟ್ರೀಯ ನಿಯೋಗ ನಿನ್ನೆ ಬೆಳಗಾವಿಗೆ ಭೇಟಿ ನೀಡಿತು. ಕಾಂಬೋಡಿಯಾ, ನೇಪಾಳ, ಮಾಲ್ಡೀವ್ಸ್, ಸೇಶೆಲ್ ಹಾಗೂ ಟ್ಯುನೇಷಿಯಾ ದೇಶಗಳ ಚುನಾವಣಾ ಆಯೋಗಗಳ ಹತ್ತು ಸದಸ್ಯರ ತಂಡವನ್ನು ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ ಬರಮಾಡಿಕೊಂಡರು. ಜಿಲ್ಲೆಯಲ್ಲಿ ಶಾಂತಿಯುತ ಹಾಗೂ ಸುಗಮ ಚುನಾವಣೆಗಾಗಿ ಕೈಗೊಳ್ಳಲಾಗಿರುವ ಕ್ರಮಗಳನ್ನು ಜಿಲ್ಲಾಧಿಕಾರಿಗಳು ಅಂತಾರಾಷ್ಟ್ರೀಯ ನಿಯೋಗಕ್ಕೆ ವಿವರಿಸಿದರು. ಮಾದರಿ ನೀತಿ ಸಂಹಿತೆ ಪಾಲನೆಯ ಮೇಲೆ ನಿಗಾ ವಹಿಸುವ ಕೇಂದ್ರಕ್ಕೂ ನಿಯೋಗ ಭೇಟಿ ನೀಡಿತ್ತು. ಜಿಲ್ಲೆಯಾದ್ಯಂತ ಸ್ಥಾಪಿಸಲಾಗಿರುವ ಚೆಕ್ಪೋಸ್ಟ್ಗಳನ್ನು ನೇರ ನಿಗಾವಣೆ ಮಾಡುವ ವೆಬ್ಕಾಸ್ಟಿಂಗ್ ವ್ಯವಸ್ಥೆಯನ್ನು ವೀಕ್ಷಿಸಿದ ನಿಯೋಗ ವಾರ್ತಾ ಭವನದಲ್ಲಿ ಸ್ಥಾಪಿಸಲಾಗಿರುವ ಕೇಂದ್ರಕ್ಕೂ ತೆರಳಿ ಮಾಹಿತಿ ಪಡೆದುಕೊಂಡಿತು.
We monitor all the candidates' social media law, they will take action or they will serve the notice. Regularly, we will send the two reports to the expenditure observer and the nodal officers and the candidate or party. So, so in certain criteria, we will found the paid news also. And all the clippings we are sending regularly to the concerned nodal officer. Newspaper also we are monitoring. Newspaper.
I am one of the team members
ಬಳಿಕ ದೂರದರ್ಶನದೊಂದಿಗೆ ನೇಪಾಳ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತ Dinesh Kumar ಥಾಪಲ್ಯ, ಬೆಳಗಾವಿ ಜಿಲ್ಲೆಯಲ್ಲಿ ವ್ಯವಸ್ಥಿತವಾಗಿ ಚುನಾವಣೆ ನಡೆಯುತ್ತಿದೆ, ಸುರಕ್ಷತೆಗೆ ಆದ್ಯತೆ ನೀಡಲಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
program in India. So, so far we visited so many places, how effectively the election management system in India has been uh, going on. So um, first of all, we went to the Logistics Management Center and we witnessed so many um, instances of the effectiveness of handling social media and um, uh, the other logistics out there. Um, and then um, we came to uh, visit the, what you call it, the war room, where we uh, saw so many cameras put everywhere in the, in the city.
ಐದು ದೇಶಗಳ ಹತ್ತು ಜನ ಪ್ರತಿನಿಧಿಗಳು.
ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ, ಅಂತಾರಾಷ್ಟ್ರೀಯ ನಿಯೋಗ ಭಾರತದ ಚುನಾವಣಾ ವ್ಯವಸ್ಥೆಯ ಬಗ್ಗೆ ಆಸಕ್ತಿ ಹೊಂದಿದೆ, ಜಿಲ್ಲಾಡಳಿತ ಅವರಿಗೆ ಅಗತ್ಯ ಮಾಹಿತಿ ನೀಡಿದೆ ಎಂದರು.
ಅದು ಯಾರಂದ್ರೆ ತುಂಬಾ ದೊಡ್ಡ ವ್ಯಕ್ತಿ, ಅಲ್ಲಿ ಆ ದೇಶದ ಚುನಾವಣಾ ಮುಖ್ಯಸ್ಥರೇ ಹೋಗಿದ್ದಾರೆ. ಸೊ ಅದನ್ನ ಕೂಡ ಸೊ ಇದನ್ನ ನೇಪಾ ನೇಪಾಳದಿಂದ ಬಂದಿದ್ದಾರೆ, ಕ್ಯಾಂಬೋಡಿಯಾ, ತುನಿಷಿಯಾ, ಮಾಲ್ಡೋವಾ ಮತ್ತು ಸೆಷಲಿಸ್. ಸೊ ಐದು ದೇಶದಿಂದ ಬಂದಿದ್ದಾರೆ. ನಿನ್ನೆ ರಾತ್ರಿ ಅವರು ನಮ್ಮ ಬೆಳಗಾವಿ ಜಿಲ್ಲೆಗೆ ಆಗಮಿಸಿದರು. ಸೊ ಅವರಿಗೆ ನಾವು ಎಲ್ಲ ಬ್ರೀಫಿಂಗನ್ನು ನಾವು ಕೂಡ ಮಾಡಿದ್ದೇವೆ.